ಸಿಎಂದು ಇವತ್ತು ಪ್ರಾಸಿಕ್ಯೂಷನ್ ವಿಚಾರಣೆ ಕೂಡ ನಡೆಯಿತು.
ಏನು ತೀರ್ಮಾನ ಬರುತ್ತೆ ಕಾದ್ ನೋಡೋಣ. ನಾನು ಈಗ ಯಾವುದನ್ನು ಸ್ಪೆಕ್ಯುಲೇಟ್ ಮಾಡಕ್ಕೆ ಹೋಗೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನು ತೀರ್ಮಾನ ಬರುತ್ತೆ ಅದನ್ನು ಕಾಯ್ದು ನೋಡ್ತೇವೆ. ಅದಾದ್ಮೇಲೆ ಮುಂದಿನ ಕ್ರಮ ತಗೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾನೂನು ಟೀಮ್ ಏನಿದೆ, ಲೀಗಲ್ ಟೀಮು, ಅವರೆಲ್ಲ ಡಿಸಿಷನ್ ತಗೊಳ್ತಾರೆ. ಅದು ಜ ಜಸ್ಟಿಸ್ ಸೋಮಶೇಖರ್ ಅವರ ಮುಂದೆ ಬರ್ತಾ ಇದೆ ಅಂತೇಳಿ ಪೇಪರಲ್ಲಿ ಓದಿದೆ ನಾನು. ಅದನ್ನು ಕಾದು ನೋಡೋಣ, ಏನು ತೀರ್ಮಾನ ಬರುತ್ತೆ ಅಂತೇಳಿ ಕಾದು ನೋಡೋಣ. ನ್ಯಾಯಯುತ ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಅದು ಯಾವ ಥರ ಬರುತ್ತೆ ತೀರ್ಮಾನ ಅಂತ ಹೇಳಿ ಕಾದು ನೋಡ್ತೀವಿ.
ಸಿಎಂದು ಇವತ್ತು ಪ್ರಾಸಿಕ್ಯೂಷನ್ ವಿಚಾರಣೆ ಕೂಡ ನಡೆಯಿತು.
ಏನು ತೀರ್ಮಾನ ಬರುತ್ತೆ ಕಾದು ನೋಡೋಣ. ನಾನು ಈಗ ಯಾವುದನ್ನು ಸ್ಪೆಕ್ಯುಲೇಟ್ ಮಾಡಕ್ಕೆ ಹೋಗೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನು ತೀರ್ಮಾನ ಬರುತ್ತೆ ಅದನ್ನು ಕಾಯ್ದು ನೋಡ್ತೇವೆ. ಅದಾದ್ಮೇಲೆ ಮುಂದಿನ ಕ್ರಮ ತಗೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾನೂನು ಟೀಮ್ ಏನಿದೆ, ಲೀಗಲ್ ಟೀಮು, ಅವರೆಲ್ಲ ಡಿಸಿಷನ್ ತಗೊಳ್ತಾರೆ. ಅದು ಜ ಜಸ್ಟಿಸ್ ಸೋಮಶೇಖರ್ ಅವರ ಮುಂದೆ ಬರ್ತಾ ಇದೆ ಅಂತೇಳಿ ಪೇಪರಲ್ಲಿ ಓದಿದೆ ನಾನು. ಅದನ್ನು ಕಾದು ನೋಡೋಣ, ಏನು ತೀರ್ಮಾನ ಬರುತ್ತೆ ಅಂತೇಳಿ ಕಾದು ನೋಡೋಣ. ನ್ಯಾಯಯುತ ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಅದು ಯಾವ ಥರ ಬರುತ್ತೆ ತೀರ್ಮಾನ ಅಂತ ಹೇಳಿ ಕಾದು ನೋಡ್ತೀವಿ.
ಸಿಎಂದು ಇವತ್ತು ಪ್ರಾಸಿಕ್ಯೂಷನ್ ವಿಚಾರಣೆ ಕೂಡ ನಡೆಯಿತು.
ಏನು ತೀರ್ಮಾನ ಬರುತ್ತೆ ಕಾದು ನೋಡೋಣ. ನಾನು ಈಗ ಯಾವುದನ್ನು ಸ್ಪೆಕ್ಯುಲೇಟ್ ಮಾಡಕ್ಕೆ ಹೋಗೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನು ತೀರ್ಮಾನ ಬರುತ್ತೆ ಅದನ್ನು ಕಾಯ್ದು ನೋಡ್ತೇವೆ. ಅದಾದ್ಮೇಲೆ ಮುಂದಿನ ಕ್ರಮ ತಗೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾನೂನು ಟೀಮ್ ಏನಿದೆ, ಲೀಗಲ್ ಟೀಮು, ಅವರೆಲ್ಲ ಡಿಸಿಷನ್ ತಗೊಳ್ತಾರೆ. ಅದು ಜ ಜಸ್ಟಿಸ್ ಸೋಮಶೇಖರ್ ಅವರ ಮುಂದೆ ಬರ್ತಾ ಇದೆ ಅಂತೇಳಿ ಪೇಪರಲ್ಲಿ ಓದಿದೆ ನಾನು. ಅದನ್ನು ಕಾದು ನೋಡೋಣ, ಏನು ತೀರ್ಮಾನ ಬರುತ್ತೆ ಅಂತೇಳಿ ಕಾದು ನೋಡೋಣ. ನ್ಯಾಯಯುತ ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಅದು ಯಾವ ಥರ ಬರುತ್ತೆ ತೀರ್ಮಾನ ಅಂತ ಹೇಳಿ ಕಾದು ನೋಡ್ತೀವಿ.